ಹೊಟ್ಟಿನ ಹೊರಗೆ ಬಂದ್ಮ್ಯಾಕ ಅಲ್ಲ ಕಣೆ ಮಕ್ಕಳು ನಿಗಾ ಮಡ್ಗುದು. ಹೊಟ್ಟೆ ಉಳಿಕಿದ್ದಾಗ್ಲೇ ಉತ್ಥಾನ ಪಾನ ನಿಗಾ ನಿಡಿ ನೋಡ್ಬೇಕು. ಗೊತ್ತಾಯ್ತೋ ಏನು ಗೊತ್ತಾಯ್ತೋ ಪ್ಯಾಸನ ಮುಂಡೆವು. ಧರ್ಮಯ್ಯ, ಯಾ ಧರ್ಮಯ್ಯ, ನಾಯಿನ ಕರೆದ್ರೆ ಆಡುತ್ತದ್ರ ಬಾಲ ಅಂದಂಗೆ ನಿನ್ನ ಗಂಡನ ಕರೆದ್ರೆ ನೀನು ಬಂದೋ ಬಾರೆ. ಮಗಿ ಎತ್ ಕೊಟ್ಬಿಟ್ರು ಸಂಬಂಧ ತೀರೋಯ್ತು ಅಂತ ತೀರ್ಪು ಕೊಟ್ಟರು ನೀನೇ. ಕೇಳ ಸುಪ್ರಾತಿ, ಮಗಿ ಎತ್ ಕೊಟ್ರು ಸಂಬಂಧ ತೀರುದಿಲ್ಲ ಕಣೆ, ಸಂಬಂಧ ಬೆಳೀತದ. ಏನ್ ಗೊತ್ತಾಯ್ತದ ಪ್ಯಾಸನ್ ಮುಂದೆ ಲೆಕ್ಕದಯ್ಯ. ನಾವೆಲ್ಲ ಸಾಮಾನ್ ತಕೊಂಡ್ ಬಸ್ರಿ ಕೋಣೆ ಒಳಗ್ ನಡಿಲ್ಲ. Thank you.
ಇವತ್ತು ನನ್ ನೋಡಿದ ತಕ್ಷಣ ನಂಗೆ ಲವ್ ಆಗಿದ್ದು ನಮ್ ಸರ್. ಸರ್, ನಾನೇನು ಬೈಯಲ್ಲ ಸರ್ ನಿಮ್ಮನ್ನ. ನಿಮ್ನೊಂದು ಟಾಪಿಕ್ ಆಗಿ ನಿಮ್ಮನ್ನ ಯಾವ್ಯಾವ ವೆರೈಟಿ ಪ್ರಪೋಸ್ ಮಾಡ್ತೀನಿ ಅಂತ ನಾನು ಹೇಳ್ತೀನಿ ಅಷ್ಟೇ ಸರ್. ಬೇಜಾರಿಲ್ಲ ತಾನೆ ಸರ್? ನಿಮ್ ವೈಫ್ ಬಂದಿದಾರ ಸರ್?
ಜಾಲೆ ಜಾಲೆ ಜಾಲೆ.
ಶಟ್ ಅಪ್, ನಾನು ಆ ಥರ ಎಲ್ಲ ಜಾಲಿ ಮಾಡಲ್ಲ. ನಾನು ಏನಿದ್ರು ನೋಡಿ ಖುಷಿ ಪಡ್ತೀನಿ ಅಷ್ಟೇ.
ಹಿಂದ್ಗಡೆ ಇದಾರೆ ನಮ್ಮ ಪೋಲಿ ಹುಡುಗರು, ಹುಷಾರು.
ಯಾರು?
ಹಿಂದ್ಗಡೆ ಎಲ್ಲ.
ಏ ಸುಮ್ಮನಿರ, ಅವ್ರಿಗೆಲ್ಲ ನನ್ನ ಅಕ್ಕ ಇದ್ದಂಗೆ ಅಲ್ವಾ ಅಣ್ಣ? ಹ್ಞೂ ಹ್ಞೂ ಅಣ್ಣ, ಹ್ಞೂ. ಅವನಿಲ್ಲ ಅಂತ. ಓಕೆ, ನಾರ್ಮಲ್ ಬೆಂಗಳೂರಲ್ಲಿ ಏನಾದ್ರು ಇವ್ರೇನಾದ್ರೂ ಸಿಕ್ಕಿದ್ರೆ ಸ್ವಲ್ಪ ನಮ್ಮಂತ ಪೋಲಿ ಹುಡುಗಿರು ಯಾವ ತರ ಮಾತಾಡೋ ಸರ್? ಏನ್ ಸರ್ ಇಷ್ಟು ಚೆನ್ನಾಗಿದ್ದೀರಾ, ಕೆಂಪು ಕೆಂಪು ಒಳ್ಳೆ ಟೊಮೆಟೊ ಅಂತಾರ. ಅಯ್ಯೋ, ನಿಮ್ಮ ನೋಡ್ರೆ ಲವ್ ಆಗುತ್ತೆ ಸರ್. ಒಂಥರ ಚಂದ ಸರ್, ಸಖತ್. ನೀವಂತೂ ಖುಷಿ ಆಯ್ತು ಸರ್ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಸ್ಟೇಜ್ ಮೇಲೆ ಪ್ರಪೋಸ್ ಮಾಡೋಣ ಅಂತ ಫಿಕ್ಸ್ ಆಗಿ ಬಂದ್ಬಿಟ್ಟಿದೀನಿ ಸರ್ ನಾನು. ಸ್ವಲ್ಪ ನಾವು ನಾರ್ಮಲ್ ಬೆಂಗಳೂರವ್ರು ಮಾತಾಡೋದಪ್ಪ, ಒಂಚೂರು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಹೋಗಿ ಬರ್ಬೇಕು. ಅವ್ವ ಯವ್ವ, ನಾವು ಅಲ್ಲಿ ಎಷ್ಟು ಕೆಂಪಾಗದ ವ್ಯಾಪಾರ. ಏನಾರ ತಿಂತಾರ ಹೊಟ್ಟಿಗೆ ಅನ್ಬೇಕು. ಅವ್ರವ್ರು ನಾವು ಮಣ್ಣವ್ರಿ ನುಂಗಿದ್ವಿ, ಕಾಣಸ ನುಂಗಿದ್ವಿ. ಏನೇನ್ ನುಂಗಿದೆ ನಿಮ್ಮ ಮಕ್ಕಳ ಗೊತ್ತಿಲ್ಲ ನೋಡಿ ಸರ್. ಮತ್ತೆ ಯಾ ನಮ್ಮನೆ ಇದ್ದೀರಿ ನೀವು? ಏನು ಕೆಂಪುಗಿದ್ದೀರಿ? ಏನು ಡೈಲಿ ಸ್ನಾನ ಮಾಡ್ತಾರೆ? ನಾವು ಡೈಲಿ ಜಳಕ ಮಾಡಂಗಿಲ್ಲರಪ್ಪ. ಯಾವಾಗ ಒಮ್ಮೆ ಅಮಾವಾಸ್ಯೆ ಒಮ್ಮೆ ಹುಣ್ಣಿಮೆ ಒಮ್ಮೆ ಜಳಕ ಮಾಡ್ತೀವಿ. ನೀವು ಡೈಲಿ ಮಾಡ್ತೀರ?
ಇಲ್ಲವಾ, ನಮ್ದು ತಿಂಗಳು.
ನಿಮ್ದು ಅದಕ್ಕಾಗಿ ನಾವು ನೀನು ಹಂಗೆ ಕರ್ರಗಿದಿ ನೋಡಿ ಹಂಗೈತಿ.
ನಾನ್ ಡೈಲಿ ಮಾಡ್ತೀನಿ.
ನಾವು ಟಮಾಟೆ ಮಿರಿ ಮಿರಿ ಎಲ್ಲಿ ಕಡಿಮೆ ಅನಿಸ್ತದ ನನಗೂ. ಏನಾಯ್ತು? ನಿಮ್ಮನ್ನು ಹೊಗಳಿಲ್ಲ ಅಂತ ಬೇಜಾರ? ಮುಂದಿನ ಸರಿ ನನ್ನನ್ನೇ ಕರ್ಸಿ ಸರ್, ಅವಾಗ ನಿಮ್ಮನ್ನು ಹೊಗಳಿ. ಸ್ವಲ್ಪ ಒಂಚೂರು ನಮ್ ಚನ್ನರಾಯಪಟ್ಟಣ, ನಮ್ ಹಾಸನ ಕಡೆ ಯುವ ಇದ್ ಯಾವನರಿ ಕ್ಯಾಂಪ್ದವ್ರೆ? ಓ, ಅವ್ರು ಕೂಡ ಪಕ್ಕದಲ್ಲಿ ಕೂತಿರೋ, ಚೆನ್ನಾಗ್ ಕೂತಾರ ಕಡೆ ಹೆಗಲ್ ಮೇಲೆ ತಗೋಲಕ್ಕಂದೆ. ಅಲ್ಲ ಕಣಪ್ಪ, ಅವ್ರನ್ನ ಹೊಗಳ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಬೇಜಾರಾಗಿದೀಯಾ? ಬೇಜಾರ್ ಮಾಡ್ಕೆ ಬೇಡ, ಮುಂದಿನ ವರ್ಷ ನನ್ನ ಕರಿ, ನಿನ್ನೂ ಲವ್ ಮಾಡ್ತೀನಿ ಕಣ. ದೊಡ್ಡ ಹೃದಯ ಏನಾಯ್ತು ಏನೇ ಅಲ್ವಾ? ಅಯ್ಯೋ, ತಿಳ್ಕೋಬೇಕು ಕಣ, ಎಲ್ರು ಲವ್ ಮಾಡ್ಬೇಕು ಅಂತ ಹೇಳ್ಬೇಕ ನಮ್ಮವ್ವ. ಬರೀ ಕೀಸದೊಂದು ಬಿಟ್ರೆ ಜನಕ್ಕೆ ಇನ್ನೇನು ಗೊತ್ತಿಲ್ಲ ಕಣ. ಒಂಚೂರು ನಮ್ಮ ಮಂಗಳೂರು ಸೈಡ್ ಅವರು, ನಾವಿವತ್ತೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಮಾರ್ರೆ. ಅಲ್ಲಿನ ಶಾಸಕರು ಎಷ್ಟು ಸೇರಿದ್ದಾರೆ. ಅಬ್ಬ ಅಬ್ಬ, ಛೀ, ನೋಡ್ಬೇಡಿ ಹಾಗೆ ನೀವು ನನ್ನ. ಇಷ್ಟು ಕೆಂಪಾಗಿದ್ದೀರಿ ಮರ್ರೆ. ನಮ್ಮ ಕಡೆ ಕುಂದಾಪುರದಲ್ಲೆಲ್ಲ ಇದೇ ಕಲರ್. ನಿಮ್ಮನ್ನ ನೋಡಿದ್ರೆ ನಮ್ಮನ್ನ ಅನಿಸ್ತದೆ. ಅದು ಪಕ್ಕದಲ್ಲಿರೋದು ಯಾರು, ನಿಮ್ ಫ್ರೆಂಡ? ಅವ್ರು ನನ್ನ ತರ ನೋಡ್ತಿದ್ದಾರೆ ಎಂತಕ್ಕೆ? ಹಾ, ನಿಮ್ಗೆ ನನ್ ಮೇಲೆ ಲವ್ ಆಗಿದ್ಯಾ ಅಂತ. ಛೀ, ಹೋಗ್ರಿ ನೀವು, ಎಂತ ಇದ್ರಿ ನೀವು? ಮುಂದಿನ ವರ್ಷ ಗಣೇಶ ಹಬ್ಬಕ್ಕೆ ನನ್ನನ್ನೇ ಕರೆಸ್ರಿ ಆಯ್ತಾ ಪ್ಲೀಸ್. ನಂಗೆ ಪೇಮೆಂಟ್ ಅಂತ ಬೇಡ, ಸ್ವಲ್ಪ ಜಾಸ್ತಿ ಲವ್ ಮಾಡಿದ್ರೆ ಸಾಕು. Thank you. ಅಲ್ಲ, ನಮ್ ಕರ್ನಾಟಕ ಬಿಟ್ಬಿಟ್ಟು ಒಂಚೂರು ಆಚೆ ಕಡೆ ಹೋದ್ರೆ ನಮ್ ಶಿವಾಜಿನಗರ ಡಿಫ್ರೆಂಟ್. ನಮ್ ಬೆಂಗಳೂರೇ ಒಂದು, ನಮ್ ಶಿವಾಜಿನಗರೇ ಒಂದು. ಅಲ್ಲಿ ಸ್ವಲ್ಪ ಹೆಣ್ಮಕ್ಳು ಒಂಚೂರು ರಗಡಾಗಿ ಮಾತಾಡ್ತಾರೆ, ಸ್ವಲ್ಪ ರಫ್ ಅಂಡ್ ಟಫ್ ಜಾಸ್ತಿ. ಅವ್ರು ಹೆಂಗ್ ಮಾತಾಡ್ತಾರೆ? ಏ, ನಮ್ದು ಸಿರಾ ಟೌನ್ ಇಲ್ಲ, ಅಲ್ಲಿ ನಮ್ದು ಸಾಸಾಕ್ರು ಇಲ್ಲ, ಏ ಬಲ್ಲಾಗ ಕಲರ್ ಅವರು, ಏನ್ ಕೆಂಪಿಗೆ ಅವ್ರೆ ಗೊತ್ತು. ಅಬ್ಬಾ ಅಲ್ಲ, ನಮ್ ಜನನಲ್ಲಿ ನಾವ್ ಹಂಗೆ ಬೆಳ್ಳಗೆ ನೋಡೋದೇನೆ ಇಲ್ಲ. ಒಬ್ಬೊಬ್ರು ಕರ್ಗೆ ಇದ್ಬಿಡ್ತಾರೆ, ಒಬ್ಬೊಬ್ರು ಬೆಲ್ಲಿ. ದಿನಾ ಸ್ನಾನ ಮಾಡ್ತೀರಾ ಸರ್ ನೀವು? ನಾವು ರಂಜಾನ್ಗೆ ಒಂದ್ಸರಿ ಮಾಡ್ಬಿಟ್ರೆ ನೆಕ್ಸ್ಟ್ ಈದ್ ಮಿಲಾದ್ಗೆನೆ ಮಾಡೋದು. ಅವನಜ್ಜಿ ನೀರ್ಗೆ ಯಾರು ಸರ್ ಅಷ್ಟು ಇವರು ಕಷ್ಟಪಟ್ಬಿಟ್ಟು ನೀವು ನೀರ್ಗೆ ತರ್ಸಿದ್ದೀರಾ? ನಾವು ಡೈಲಿ ಸ್ನಾನಗೆ ಮಾಡಿದ್ರೆ ನೀರು ವೇಸ್ಟ್ ಆಗಕ್ಕಿಲ್ಲ ಸರ್. ಅದಕ್ಕೆ ಟಿಶ್ಯೂ ಪೇಪರ್ನಾಗೆ ಒರ್ಸ್ಕೊಂಡ್ ಬಿಡ್ತೀವಿ ಎಲ್ಲ.
ನಯನ ಮೇಡಮ್, ನಮ್ಮ ನಗರಸಭಾಧ್ಯಕ್ಷರು ಜಿ ಶರಣರು ಇದ್ದಾರೆ.
ಯಾರು? ಸರ್? ಅವ್ರೊಂಚೂರು ನಗಾಡಿದ್ರೆ ನಂಗೆ ಮಾತಾಡೋಕ್ ಧೈರ್ಯ ಬರುತ್ತೆ. ಅವ್ರ ಹಂಗೆ ಮುಖನ ಹಿಂಗ್ ಗಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಎಲ್ಲಿಂದ ಕಡೆ ಜಾಸ್ತಿ ಅದ್ಬಿಡ್ತಾರಂತ ಭಯ ಸರ್.
ಅವ್ರು ಒಂಚೂರು ಮಾತಾಡ್ಸಿ ಮೇಡಮ್.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್? ಸೊ ಡೆಡ್ಲಿ ಸೋಮ ತರ ಕಾಣ್ತಾ ಇದ್ದೀರಾ, ಒಂಚೂರು ನಗಾಡಿ ಸರ್, ಖುಷಿ ಖುಷಿಯಿಂದ ಸರ್. ಗಣೇಶ ಹಬ್ಬ sir, come on. Okay sir, thank you. ನೋಡಿದ್ರ ಅವ್ರು ಹೆಂಗ್ ರಿಪ್ಲೈ ಮಾಡ್ತಾರಂತ? ನಂಗೆ ಭಯ ಮೇಡಮ್ ಅವ್ರ ಹತ್ರ ಮಾತಾಡೋಕ್ಕೆ. ನಾವ್ ಒಂದ್ ಸ್ವಲ್ಪ ನಮ್ ಕರ್ನಾಟಕ ಬಿಟ್ಟು ಒಂಚೂರು ಆ ಕಡೆ ಈ ಕಡೆ ಹೋದ್ರೆ ಒಂಚೂರು ಕಲರ್ ಡಿಮ್ ಆಗಿರೋರು ಸಿಗ್ತಾರೆ ನಮ್ಗೆ. ಅವ್ರು ಚೆನ್ನಾಗ್ ಮಾತಾಡ್ತಾರೆ. ಯಾವನಾದ್ರೂ ಜಾಸ್ತಿ ಗಲಾಟೆ ಮಾಡ್ದನ ಕ್ಯಾಪ್ ಕ್ಯಾಪಳಕ್ಕೆ ಹೊಡೆದು ಬಿಡ್ತಾನೆ. ಯಾವ ವರ್ಷ ನೋಡ, ನನ್ ಡಾರ್ಲಿಂಗ್ ಬಂದವ್ರೆ, ಅವ್ರ ಶಾಸಕರಾಗವ್ರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕ. ಏನ ಆ ಚಪ್ಪಲಿ ಹೊಡಿಬೇಕ? ಹೆಂಗ್ ಹೊಡಿತಾರೆ ನೋಡಿ, ಹೊಡಿಲ ಅದೇ. ಯಾಕಪ್ಪ ನೀನು ಮೊಬೈಲ್ ಕುಗ್ದು ಚಪ್ಪಲಿ ಹೊಡಿಬಾರ್ದ ನನಗೆ ರೂಲ್ಸ ತೆಗೆದು ಎತ್ತು ಬಿಡ್ತಾನೆ ಮೊಬೈಲನ್ನ. ಸರ್, ಮಿಸ್ಟೇಕ್ ಮಾಡಬೇಡ ಸರ್. ಚೆನ್ನೈನಲ್ಲಿ ಎಲ್ಲ ನಾವು ಕರ್ಪೆ, ನೀವೊಬ್ಬರೇ ಬೆಳ್ಳಗಿದ್ದಾರೆ. ನಾನು ಏನಾದ್ರು ನಿಮ್ಮನ್ನ ಲವ್ ಮಾಡ್ಬಿಟ್ಟಲ್ಲಿ ಕರ್ಕೊಂಡು ಹೋಗ್ಬಿಟ್ಟನ, ಎಲ್ಲ ಹುಡುಗರು ಬರ್ಗೆಟಾಗ ನಿಮ್ಮನ್ನೇ ನೋಡ್ತಾರೆ ಸರ್. ಅದಕ್ಕೆ ಕರ್ಕೊಂಡು ಹೋಗಲ್ಲ, ದೃಷ್ಟಿ ಆಗತ್ತಾನೆ ಹೇಳಿ. ಆ ಬರದಾ ಟೈಮ್ ಆಯ್ತು, ನಾನು ಮನೆಗೆ ಹೋಗ್ಬೇಕಿಲ್ಲ ಅಂದ್ರೆ ನನಗೆ ಸಪ್ಪಳ ತಗೊಂಡು ಹೊಡಿತಾನೆ. ಏನ?
ಹಂಗೆ ಒಂಚೂರು ಮಲಯಾಳಂ ಕಡೆಗೆ ಹೋಗ್ಬಿಟ್ಟು ಬಂದಿರಿ, ಚೆನ್ನಾಗಿರ್ತಿತ್ತಲ್ವಾ?
ಎಸ್, ಈ ನಮ್ಮ ಕರ್ನಾಟಕದ ವೈವಿಧ್ಯ ಬೇರೆ ಬೇರೆ ಭಾಗದ ಕನ್ನಡ ಭಾಷೆಗಳನ್ನ ಅದ್ಭುತವಾಗಿ ನಟಿಸಿದಂತಹ ನಮ್ಮ ನಯನ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
Thank you, thank you so much.
ಇದಾಗಿತ್ತು.
ನಾವು ಇಷ್ಟೊತ್ತವರೆಗೂ ಹಿಂಗೆಲ್ಲ ಮಾತಾಡಿದ್ರು ತಡ್ಕೊಂಡು ಸಹಿಸ್ಕೊಂಡು ಕೂತಿದ್ದಕ್ಕೆ thank you so much sir. ನಾವು ಮಾಡಿದ್ದು ಕೇವಲ ತಮಾಷೆಗಾಗಿ. ನೀವು ನಮ್ಮ ಅಣ್ಣ ಇದ್ದಂಗೆ, ನಮ್ಮ ಅಪ್ಪ ಇದ್ದಂಗೆ ಸರ್.
ಹೀಗೂ ಉಂಟೆ. ಎಸ್, ಇಷ್ಟ ತನಕ ನಮ್ಮ ಕಾಮಿಡಿ ಕಿಲಾಡಿಯ ಜಸ್ಟ್ ಝಲಕ್ ನೋಡಿದ್ದೀರಿ. ಇದಾದ ಮೇಲೆ ಸ್ಕಿಟ್ಗಳು ತೆಗೆದುಕೊಂಡು ಬರ್ತೀವಿ. ನಮ್ಮ ಸಭಾ ಕಾರ್ಯಕ್ರಮ ಮುಂದುವರಿಯುತ್ತಂತ ಹೇಳ್ತಾ ನಮ್ಮ ನಯನ ಅವರಿಗೆ, ವಾಣಿ ಅವರಿಗೆ ಹಾಗೆ ನನಗೆ ಒಂದು ಬರಲಿ ಜೋರಾದ ಚಪ್ಪಾಳೆ. Yes, thank you, thank you so much.
ಆಮೇಲೆ ಮಾತಾಡ್ತೀನಿ.
ಧನ್ಯವಾದಗಳು. ನಮ್ಮ ಗಣ್ಯ ವ್ಯಕ್ತಿಗಳ ಮುಂಭಾಗದಲ್ಲಿ ಒಂದು ಸ್ಕಿಟ್ ಅನ್ನ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಹಾಗೆ ಈಗ.